ನಮ್ಮ ದಾವಣಗೆರೆ ಜಿಲ್ಲೆಯ ಮುಖಂಡರುಗಳಂತ ಮಾಡಾಳ್ ಮಲ್ಲಿಕಾರ್ಜುನ್, ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜು, ಪೂಜಾರಿ ಚಂದ್ರಶೇಖರ್ ಮತ್ತು ಎಲ್ಲ ಕುಟುಂಬ ಒಟ್ಟಾಗಿ ನಿನ್ನೆ ಹಿಮ್ಮತ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ತೆರಳಿ ದರ್ಶನ ಪಡೆದು ಬಂದೀವಿ. ಇಂದು ಸಹ ನಾಡ ದೇವತೆ
ಚಾಮುಂಡೇಶ್ವರಿ
ತಾಯಿ ಚಾಮುಂಡಿ ದರ್ಶನವನ್ನು ಪಡೆದು ಕೇವಲ ನಮ್ಮ ಕುಟುಂಬವರ್ಗಷ್ಟೇ ಸಕಲ ಜೀವರಾಶಿಗಳಿಗೂ ಒಳ್ಳೇದಾಗಲಿ, ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿದ್ವಿ. ದೇವಾನು ದೇವತೆಗಳ ಆಶೀರ್ವಾದ ನಮ್ಮ ನಾಡಿನ ಜನರ ಮೇಲಿರಲಿ ಮತ್ತು ನಮ್ಮ ರಾಜ್ಯದ ಹೆಮ್ಮೆಯ ಮುಖಂಡರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥವರು, ರೈತ ನಾಯಕರು ಸನ್ಮಾನ್ಯ ಯಡಿಯೂರಪ್ಪನವರು ಕಟ್ಟಿದಂಥ ಪಾರ್ಟಿ ಇಂದು ಮತ್ತಷ್ಟು ಬಲಿಷ್ಠ ಆಗಲಿ ರಾಜ್ಯದಲ್ಲಿ ಮತ್ತು ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಉತ್ತಮವಾದ ಸಂಘಟನೆ ಮಾಡಿದರೆ ಮುಂದೆ ಅವರ ಸಾರಥ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿ. ವಿಜಯೇಂದ್ರ ಅವರು ಈ ರಾಜ್ಯದ ಯುವಕರ ಕಣ್ಮಣಿ, ಹಾಗಾಗಿ ಅವರು ಮುಖ್ಯಮಂತ್ರಿ ಆಗಲಿ ಮತ್ತು ನಮ್ಮೆಲ್ಲ ಬಂಧಿತರ ಆತ್ಮೀಯರ ಶಾಸಕರಾಗಲಿ ಅಂತೇಳಿ ದೇವಾನುದೇವ ಪ್ರಾರ್ಥನೆ ಮಾಡಿದ್ವಿ. ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ವಿ. ಕಾಂಗ್ರೆಸ್ ಎಲ್ಲಿದ್ದೀರಿ, ಬದುಕಿದೀಯಾ? ನಾನು ನಿಮಗೆ ಕೇಳ್ತೀನಿ ಮಾಧ್ಯಮ ಸ್ನೇಹಿತರು, ಎಲ್ಲಿ ಬದುಕಿ ಸತ್ತೋಗಿದೆ ಕಾಂಗ್ರೆಸ್. ಬಿಟ್ಟಿ ಭರವಸೆಗಳು ಹೇಳಿ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿದ್ರು. ನಮ್ಮ ಮೊನ್ನೆ ಹಿಮಾಚಲ ಪ್ರದೇಶ ಅಂದ್ರೆ ಆ ಕೊಟ್ಟ ಭರವಸೆಗಳನ್ನು ವಾಪಸ್ ಪಡ್ತಾರೆ.
ಹಿಮಾಚಲ್ ಪ್ರದೇಶ.
ಇಲ್ಲಿ ಅದು ಫೇಲ್ಯೂರ್ ಆಗಿದೆ, ಸರ್ಕಾರ ಬದುಕಿಲ್ಲ, ಸತ್ತೋಗಿದೆ, ಸಂಪೂರ್ಣ ವಿಫಲವಾಗಿದೆ. ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ ರಾಜ್ಯದಲ್ಲಿ ಅಸ್ತಿತ್ವ ಇಲ್ಲ. ಯಾವ ಬಣ ಇಲ್ಲ, ಬಿಜೆಪಿ ಒಂದೇ ಬಣ, ವಿಜೇಂದ್ರ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಒಂದೇ.
ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಸರ್? ಈಗ ಯತ್ನಾಳ್ ಅವ್ರದ್ದು ಒಂದು ಬಣ ಆಗಿ ಈಗ ಹೋಗ್ತಾ ಇದೆ ಸರ್.
ಅವ್ರು ಬಣ ಅಲ್ರಿ, 4 ಜನ ಅದಾರ ಅಷ್ಟೇ ಗುಂಪು. ಗುಂಪಿಗೆ ಯಾಕೆ ಬಣ ಅಂತೀರಿ ನೀವು? ವಿಜಯೇಂದ್ರ ಬಣ ಅಲ್ಲ, ರಾಜ್ಯದ ಅಧ್ಯಕ್ಷರು, ವ್ಯಕ್ತಿ ಅಲ್ಲ, ಪಕ್ಷ. ಹಾಗೆ ನಾವೆಲ್ಲ ಅಧ್ಯಕ್ಷ ಜೊತೆಗಿದ್ದೀವಿ.
TV12 Kannada, ಇದು ಕನ್ನಡಿಗರ ಧ್ವನಿ.